ನಿಮಗೆ ತುಳು ಬರುದಿಲ್ವಾ?
ಬರಲ್ಲ.
ಹ್ಞೂ. ಅಲ್ಲ, ನಾನು ರವಿಯಣ್ಣನ ಮನೆ, ನಾನು ರೋಡಲ್ಲಿ ಹೋದರೆ ನಿಮ್ಗೇನು ಪ್ರಾಬ್ಲಮ್ಮು?
ರೋಡಲ್ಲಿ ರ್ಯಾಶ್ ಮಾತಾಡಬೇಡಿ, ನಾನು ಕೂಲಲ್ಲಿ ಮಾತಾಡ್ತಿದ್ದೀನಿ, ರ್ಯಾಶ್ ಆಗಬೇಡಿ.
ಅಲ್ಲ, ನಾನು ಕೇಳುವುದು, ನಾನು ಹೋದ್ರೆ ನಾನು ಯಾಲ್ಲಿ ಎಲ್ಲಿಗೂ ಹೋದ್ರೆ ಯಾಕೆ ಹೋದ್ರೆ ಅಂತ ವಿಚಾರಿಸಲಿಕ್ಕೆ ನೀವು ಯಾರು?
ಎಲ್ಲಿ ಹೋಗಿದ್ದು ಸರಿ, ಹೋಗಿದ್ದು ಸರಿ, ಯಾರಾಗಲಿ ಯಾರಾಗಲಿ ಹೋಗಿದ್ದು ಸರಿ.
ನೀವು ಯಾರು? ನೀವು ಯಾರು ಅದನ್ನು ಹೇಳಿ. ನೀವು ಯಾರು ಅದನ್ನು ಹೇಳಿ.
ನೀವು ಅಲ್ಲಿ ಹೋಗಿ ನಿಲ್ಲಿಸಿ ಅವ್ರ ಮನೆ ಹತ್ರ ಮಾತಾಡೋದು ಎಂತಿತ್ತು?
ಅಲ್ಲ, ನೀವು ಯಾರು ಮಾತಾಡುವವರು ಯಾರು? ನಿಮಗೆ ನಿಮಗೆ ಹೆಸರು ವಿಳಾಸ ಹೇಳಲಿಕ್ಕೆ ಹೆದರಿಕೆ ಏನಪ್ಪ ನಿಮಗೆ?
ನೀವು ಅಷ್ಟು ಹಾರಾಡೋದೆಂತಕ್ಕೆ? ಹೆದರಿಕೆ ನಮ್ಗೆ ಹೆದರಿಕೆ ಇಲ್ಲ.
ಹೆದರಿಕೆ ಏನು? ಹೆಸರು ಹೇಳಿ, ನಿಮ್ದು ಹೆಸರೇನು?
ನಾವು ಸೌಜನ್ಯ ಪರ ಸೌಜನ್ಯ ಪರ ಹೋರಾಟ ಮಾಡುವವರು.
ಹೆಸರೇನು ಹೇಳಿ, ನಿಮ್ಮ ಹೆಸರೇನು ಹೇಳಿ ಮೊದಲು.
ನಿಮ್ಗೆ ಹೆದರ್ಕೊಂಡು ಏನು ಮಾಡ್ಲಿಕ್ಕಿಲ್ಲ. ನೀವು ಮಾತಾಡೋ ರೀತಿಯಲ್ಲಿ ಮಾತಾಡಿ.
ನಿಮ್ಮ ಹೆಸರು ಹೇಳಿ, ನಿಮ್ಮ ಹೆಸರು ಹೇಳಿ.
ಹಾಂ, ನಿಮಗೆ ಅಲ್ಲಿ ಮೂರು ಮುಕ್ಕಾಲು ನಿಮಗೆ ನಿಮಗೆ ಮೂರೇ ಮುಕ್ಕಾಲು ಸಂಬಳ ಅಲ್ಲಿ ಕೊಡ್ತಾರೆ.
ನೀವು ಯಾರ್ಯಾರ ಹೆಸರಲ್ಲಿ ಏನೇನು ಮಾತಾಡೋದು ಬೇಡ. ನಿಮ್ಮ ಮೊದಲು ನಿಮ್ಮ ಐಡೆಂಟಿಟಿ ಹೇಳಿ, ನಿಮ್ಮದು ನಿಮ್ಮ ಹೆಸರು ಹೇಳಿ. ನಿಮ್ಮ ಹೆಸರು ಇಲ್ಲದೆ ಮಾತಾಡಿದವರು
ಹಾಂ, ನಿಮ್ಮ ಮನೇಲಿ ಹೆಣ್ಮಕ್ಳಿಲ್ವಾ? ಹೆಣ್ಮಕ್ಳಿದ್ರೆ ಅತ್ಯಾಚಾರಿಗಳಿಗೆ ತಗೊಂಡೋಗಿ ಕೊಡಿ.
ಅಲ್ಲ, ನಿಮ್ಮ ನಿಮ್ಮ ಹೆಸರು ಹೇಳಿ, ನಿಮ್ಮ ಹೆಸರು ಹೇಳಿ ಮಾತಾಡಿ ಅಲ್ಲ.
ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳಿಲ್ವಾ ಕೇಳಿದ್ದು ನಾನು.
ನಾನು ಹೇಳುದು ನಿಮ್ಮ ಹೆಸರು, ಮೊದಲು ಮಾತಾಡುವವರು ಹೆಸರು ಹೇಳ್ಬೇಕು.
ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳು ಇದ್ದಾರಾ ಇಲ್ವಾ? ಹಾಂ, ನಿಮ್ಮ ಮನೇಲಿ ಹೆಣ್ಮಕ್ಳು ಇದ್ದಾರಾ ಇಲ್ವಾ?
ನೀವು ನಿಯತ್ತಿದ್ದವರು ಹೆಸರು ಹೇಳಿ, ನಿಮ್ಮ ಪರಿಚಯ ಮಾಡಿ ಮಾತಾಡಬೇಕು.
ಇದ್ರಲ್ಲಿ ಅತ್ಯಾಚಾರಿಗಳಿಗೆ ತಗೊಂಡೋಗಿ ಕೊಡಿ. ಹಾಂ, ನಿಮಗೆ ಅಲ್ಲಿ ಮೂರು ಮುಕ್ಕಾಲು ಸಂಬಳ ತಗೊಂಡು ನಿಮ್ಮದು ದರೋಡೆಕೋರ ನಮ್ಮ ಹತ್ರ ನಡೆಯೋಕ್ಕಿಲ್ಲ, ಆಯಿತಾ?
ನಿಮ್ಮ ಮ ನಿಮ್ಮ ನಿಮ್ಮ ನಿಮಗೆ ಅದೆಲ್ಲ ಬೇಡ, ನಿಮಗೆ ನಿಮಗೆ ಅದೆಲ್ಲ ಬೇಡ. ನಾನು ಹೇಳೋದು ನಿಮ್ಮ ಹೆಸರು ಹೇಳಿ.
ಹಾಂ, ನೀವು ಪ್ಲ್ಯಾನ್ ಮಾಡಿ ಕರ್ಸೋದು, ಪ್ಲ್ಯಾನ್ ಮಾಡಿ ಕರ್ಸೋದು, ಪ್ಯಾನ್ ಪ್ಲ್ಯಾನ್ ಮಾಡಿ ಕರೆಸಿ ನೀವು ಎಂತ ಹೊಡೆಯೋದು ಬಡಿಯೋದು ಎಂತ?
ನಿಮಗೆ ನಿಮ್ಮ ಹೆಸರು ಹೇಳೋದು ಕಳ್ಳರು, ನೀವು ಯಾಕೆ ಫೋನ್ ಮಾಡೋದು? ನಿಮಗೆ ಅಷ್ಟು ಧೈರ್ಯ ಇಲ್ಲದವ್ರು ಮಾತಾಡೋದು ಯಾಕೆ ನೀವು? ನಿಮ್ಮ ಹೆಸರು ಹೇಳಿ ಮೊದಲು. ನಿಮಗೆ ಕುಲ ಗೋತ್ರ ಯಾವ್ದು ಇಲ್ವಾ?
ನೀವೆಂತ ಇದು ಎಲ್ಲ ತಗೊಂಡಿದ್ರ ನೀವು?
ನಿಮಗೆ ಕುಲ ಗೋತ್ರ ಯಾವ್ದು ಇಲ್ವಾ ನಿಮಗೆ?
ಹಾಂ, ನೀವೆಂತ ಧರ್ಮಸ್ಥಳದವರೆಲ್ಲ ನೀವು ಇದು ತಗೊಂಡಿದ್ರ ನೀವು?
ನೀವು ಇದು ಮೂರು ಕಾಸಿಗೆ ಹುಟ್ಟಿದವರ ನೀವು? ನೀವು ಮೂರು ಕಾಸಿಗೆ ಹುಟ್ಟಿದವರ ನೀವು?
ನೀನು ಹಾಗೆ ಹುಟ್ಟಿರ್ಬೇಕು, ಅದಕ್ಕೆ ಹೇಳ್ತೀನಿ ನೀನು ಬೇರೆಯವರಿಗೆ.
ಅಲ್ಲ ಅಲ್ಲ, ಮತ್ತೆ ನಿಮ್ಗೆ ಹೆಸರು ಏನಕ್ಕೆ? ನಿಮ್ಗೆ ಹೆಸರು ಹೇಳಲಿಕ್ಕೆ ಏನು ನಿಮಗೆ?
ಅಲ್ಲ, ನೀನು ಹಾಗೆ ಹುಟ್ಟಿ, ನೀವು ಅತ್ಯಾಚಾರಿಗೆ ಅತ್ಯಾಚಾರಿಗಳಿಗೆ ಹುಟ್ಟಿದವಳು ನೀನು, ಗೊತ್ತಾಯ್ತಾ?
ನಿಮ್ಗೆ ಹೆಸರು ಹೇಳಲಿಕ್ಕೆ ಏನು? ನಿನ್ಗೆ ಹೆಸರು ಹೇಳಲಿಕ್ಕೆ ಹೆದರಿಕೆ ಏನಪ್ಪ ನಿಂಗೆ?
ನೀನು ಅತ್ಯಾಚಾರಿಗಳಿಗೆ ಹುಟ್ಟಿದವಳು ನೀನು.
ಹೆಸರು ಹೇಳ್ಬಹುದಲ್ಲ? ನಿಂಗೆ ಕುಲ ಗೋತ್ರ ಯಾವ್ದಿಲ್ವಾ? ಊರಿಲ್ವಾ?
ಅದಕ್ಕೆ ನೀವು ಮೋಸದಿಂದ ಸಂಘ ಸಂಸ್ಥೆಯವರನ್ನ ನೀನು ಹಾಗಿರ್ಬೋದು.
ನೀವು ಅಲೆಮಾರಿಯಾ ನೀನು? ನೀನು ಅಲೆಮಾರಿಯಾ? ನೀನು ಅಲೆಮಾರಿಯಾ? ನೀನು ಅಲೆಮಾರಿಯಾ? ಮತ್ತೆ ನಿನ್ನ ಹೆಸರು ಹೇಳಲ್ಲ.
ನೀನು ಎಂತ ಹೇಳಿ ಹೇಳ್ತೀಯ ಅದು ನಿಂಗೆ ಅನ್ವಯ ಆಗುತ್ತೆ.
ನಾನು ನಾನು ಹೇಳ್ತೇನೆ, ನನ್ನ ಹೆಸರು ನಳಿನಾಕ್ಷಿ, ನಾನು ಹೂವ ಕಲ್ಲವಳು.
ಹಾಂ ಹಾಂ, ನೀನು ಎಂತ ಹೇಳ್ತಿ, ನಿನ್ನ ಬಾಯಿಂದ ಯಾವ ಶಬ್ದ ಬರ್ತುಂಟು ಅದೆಲ್ಲ ನೀನೇ.
ನನ್ನ ಹೆಸರು ನಳಿನಾಕ್ಷಿ, ನಾನು ಹೂವ ಕಲ್ಲು. ನಿನ್ನ ಹೆಸರು ಹೇಳು, ನಿನ್ನ ಹೆಸರು ಹೇಳು, ನಿನ್ನ ಹೆಸರು ಹೇಳು, ನಿನ್ನ ಹೆಸರು ಹೇಳು ಮೊದಲು.
ಹಾಂ, ನೀನೇನ ಕಾಮಂದನಿಗೆ ಹುಟ್ಟಿರ್ಬೇಕು, ಅದಕ್ಕೆ ಈ ರೀತಿ ಎಲ್ಲ ಮಾತಾಡ್ತೀನಿ ನೀನು.
ನಿನ್ನ ಪರಿಚಯ ಹೇಳಿ ಮಾತಾಡು. ನಿನ್ನ ನಿನ್ನ ಹೆಸರು ಹೇಳಿ, ನಿನ್ನ ಹೆಸರು ಹೇಳಿ ಮಾತಾಡು ನೀನು ಮೊದಲು.
ಹಾಂ, ನೀನು ಕಾಮಂದನಿಗೆ ಹುಟ್ಟಿರ್ಬೇಕು, ಅದಕ್ಕೆ ಈ ರೀತಿ ಮಾತಾಡ್ತಿದ್ದಿ ನೀನು ಅಷ್ಟೇ.
ನಿನ್ನ ವಿಳಾಸ ಹೇಳು ಮಾತಾಡು. ನಿನ್ಗೆ ಅಷ್ಟು ಧೈರ್ಯ ಇಲ್ಲದಿದ್ರೆ ಕಾಲ್ ಯಾಕೆ ಮಾತಾಡು? ನಿನ್ನ ಹೆಸರು ವಿಳಾಸ ಹೇಳು ಮೊದಲು.
ನಿಂಗೆ ಹೆಸರೆಂತಕ್ಕೆ? ನೀನು ನಿನ್ನ ಹೆಸರು ಕಟ್ಕೊಂಡು ನಾಯಿ ನಿನ್ನಪ್ಪ ನಿನ್ನಮ್ಮ, ನೀನು ನಾಯಿ ಆಗಿದ್ದಿ.
ಏ ನಾಯಿ, ನೀನು ಮೊದಲು ಮೊದಲು ಉಂಟಲ್ಲ, ನಿನ್ನ ಹೆಸರು ವಿಳಾಸ ಹೇಳು.
ನೀನು ಎಂತ ನೀನು ಎಂತ ನಿನ್ನ ಬಾಯಿಂದ ಎಂತ ಇದೆಲ್ಲ ಬರ್ತದೆ ಅದೆಲ್ಲ ನೀನಾಗಿರ್ಬೇಕು.
ನೀನು ನಿನ್ನ ನಿನ್ನ ಹೆಸರು ವಿಳಾಸ ಹೇಳು ಬೊಗಲು ನೀನು. ನಿನ್ನ ಹೆಸರು ವಿಳಾಸ ಬೊಗಲು ನೀನು ಮೊದಲು.
ನಿನ್ನ ಬಾಯಿಂದ ಬರುವ ಮಾತು ಎಲ್ಲ ನೀನೇ.
ನೀನು ಅದನ್ನೇ ಹೇಳು ಮೊದಲು. ನೀನು ಮೊದಲು ಮೊದಲು ನೀನು ನೀನು ಮೊದಲು ನಿನಗೆ ಅದೆಲ್ಲ ಬೇಡ.
ನೀನು ಅತ್ಯಾಚಾರಿಗಡೆಯವಳು. ನಿನ್ನ ಮನೆಯಲ್ಲಿ ಹೆಣ್ಮಕ್ಳಿದ್ರೆ ಅತ್ಯಾಚಾರಿಗಳಿಗೆ ತಗೊಂಡೋಗಿ ಕೊಡು.
ನೀನು ಮೊದಲು ನಿನ್ನ ಹೆಸರು ಹೇಳು.
ಆ ಕೆಲಸ ಮೊದಲು ಮಾಡು ನೀನು.
ನಿನ್ಗೆ ಹೆಸರು ಹೇಳದಿದ್ದೆ ಧೈರ್ಯ ಇಲ್ಲದವಳು ನೀನು ಯಾಕೆ ಫೋನ್ ಮಾಡೋದು?
ನೀನು ಹೆಣ್ಣು ಕುಲಕ್ಕೆ ಅವಮಾನ ನೀನು.
ನಿನ್ಗೆ ಹೆಸರು ಹೇಳಲ್ಲ, ನಿನ್ಗೆ ಹೆಸರು ಹೇಳು, ನಿನ್ಗೆ ಹೆಸರು ಹೇಳು.
ಹಾಂ, ಹೆಣ್ಣು ಕುಲಕ್ಕೆ ನೀನು ಅವನಿಗೆ ನಿಂಗೆ ಮೂರು ಮುಕ್ಕಾಲು ಸಂಬಳ ಸಿಗ್ತದೆ ಎಲ್ರಿಗೆ ನಿಂದು ನಿಂದು ಆವೇಶ ತೋರ್ಸಕ್ಕೆ ಹೋಗಬೇಡಿ.
ನಿನಗೆ ಎಷ್ಟೇ ಆಗಲಿ ಅದು ನನಗೆ, ನಾನು ನಿಯತ್ತಲ್ಲಿ ದುಡಿತಿದ್ದೇನೆ. ನಾನು ನಿಮ್ಮಾಗೆ ಕಳ್ಳರಾಗಿ ಯಾರ್ಯಾರಿಗೆ ಬಕೆಟ್ ಹಿಡ್ಕೊ ಹಿಡ್ಕೊಂಡು ಹೋಗುದಿಲ್ಲ.
ನಿಯತ್ತು ನಿನ್ನ ಕರ್ಮನೇ ನಿಯತ್ತು ನಿಮಗೆ. ಬಡ್ಡಿ ದಂಧೆಯಲ್ಲೆಲ್ಲ ದುಡ್ಡು ಮಾಡಿ ಬ ಭಿಕ್ಷೆ ಹಣನೇ ನಿಮಗೆ.
ನಿಮ್ಗಾಗಿ ಯಾರ್ಯಾರ ಬಿಟ್ಟಿ ಹಣಕ್ಕೆ ಬಿಟ್ಟಿ ಹಣಕ್ಕೆ ಬಕೆಟ್ ಇಡುವವಳಲ್ಲ ನಾನು. ನಾನು ನಿಯತ್ತಾಗಿ ದುಡಿಯವಳು.
ನಿಮಗೆ ಸಿಗೋದು ಭಿಕ್ಷೆನೇ. ಆ ಡಬ್ಬಿಗೆ ಹಾಕಿದ ದುಡ್ಡು ಉಂಟಲ್ಲ ನಿಮಗೆ ಭಿಕ್ಷೆಗೆ.
ನಿನ್ನ ಹೆಸರು ಹೇಳು ಮೊದಲು. ಮೊದಲು ನಿನ್ನ ಹೆಸರು ತಾಕತ್ತಿದ್ರೆ ನಿನ್ನ ಹೆಸರು ಬೊಗಲು.
ಹಾಂ, ನಿಮಗೆ ಜೀವನ ಮಾಡಲಿಕ್ಕೆ, ನಿಮಗೆ ಜೀವನ ಮಾಡಲಿಕ್ಕೆ.
ನಿನ್ಗೆ ಅಪ್ಪ ಅಮ್ಮ ಹೆಸರಿಟ್ಟಿಲ್ವಾ? ಕುಲಗೋತ್ರ ಯಾವ್ದು ಇಲ್ವಾ ನಿನ್ಗೆ?
ಕುಲಗೋತ್ರ ನಿಂಗೆ ಯಾಕೆ ಹೇಳಬೇಕು?
ಊರಿಲ್ವಾ?
ನಿಂಗೆ ಯಾಕೆ ಹೇಳಬೇಕು?
ಊರಿಲ್ವಾ ನಿನ್ಗೆ?
ನಿಂಗೆ ಯಾಕೆ ಹೇಳಬೇಕು ನನ್ನ ಕುಲಗೋತ್ರ?
ಊರಿಲ್ವಾ? ಊರಿಲ್ವಾ? ಮತ್ತೆ ಯಾಕೆ ನನಗೆ ಫೋನ್ ಮಾಡುದು ನೀನು?
ಹಾಂ, ನಿನ್ನ ಮನೆಯಲ್ಲಿ ಹೆಣ್ಮಕ್ಳಿದ್ರೆ ಅತ್ಯಾಚಾರಿಗಳಿಗೆ ತಗೊಂಡೋಗಿ ಕೊಡು.
ನಿನ್ನೆ ಮೊದಲು ಯಾಕೆ ಮತ್ತೆ ಯಾಕೆ ನೀನು ಫೋನ್ ಮಾಡುದು?
ಆ ಕೆಲಸ ಮೊದಲು ಮಾಡಿ ನೀನು, ಆಯ್ತಾ?
ಯಾರಾದ್ರೂ ಒಬ್ಬರ ಹತ್ರ ಪರಿಚಯ ಇಲ್ಲದವರ ಹತ್ರ ಮಾತಾಡುವಾಗ ನಿನ್ನ ಹೆಸರು ಬೊಗಲ್ಬೇಕು.
ಹಾಂ, ನಿನ್ನ ಪರಿಚಯ ಎಲ್ಲ ನಿನ್ನ ಇಡೀ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಹಾರಾಡ್ತಾ ಉಂಟು.
ಅದು ನಿಯತ್ತು. ನಿನ್ಗೆ ಸಂಸ್ಕೃತಿ ಅಂತ ಇಲ್ವಾ? ನಿಂಗೆ ನಿಯತ್ತಿಲ್ವಾ?
ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನಿನ್ನ ಫೋಟೋ, ಫೋನ್ ನಂಬರ್ ಎಲ್ಲ ಹಾರಾಡ್ತಾ ಉಂಟು.
ನಿಂಗೆ ಭಾಷೆ ಇಲ್ವಾ?